ಚೆನ್ನಾಗಿದ್ದೀವ ಪುಟಿ? ಹ್ಞೂ ಆಂಟಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣವ. ಹತ್ಕೆಲ ಹತ್ಕೆ ಸ್ನಾನ ಮಾಡ್ತಾವ್ರೆ ಅಪ್ಪ ಅಮ್ಮ. ಅವರು ಎಲ್ಲೋ ಹೋಗ್ಬಿಟ್ಟು ಬರ್ತೀನಿ ಅನ್ಕೊ ಹೋದ್ರು, ಎಲ್ಲೋದ್ರು ಗೊತ್ತಿಲ್ಲ. ಸರಿ ಕಣವ, ಸರಿ ಸರಿ.
ಓ ಮತ್ತೆ ಯಾವಾಗ ಬಂದ್ರಿ?
ಹಾಂ ಈಗ ಬಂದೆ ಕಣಪ್ಪ.
ಕೀರ್ತಿ ಚೆನ್ನಾಗಿದೆಯೇನೋ?
ಹ್ಞೂ ಬಾವ, ನಾನು ಚೆನ್ನಾಗಿದ್ದೀನಿ.
ಅವಳೇನೋ ಸ್ನಾನ ಮಾಡ್ತಾವಳೆ, ಬರ್ತಾಳೆ.
ಹ್ಞೂ ಬರಲಿ ಬರಲಿ.
ಪುಟಿ, ಕಾಫಿ ಮಾಡಿಕೊಡು.
ಬೇಡ ಸುಮ್ಕಿರಪ್ಪ, ಯಾವ ಕಾಪಿನ ಬೇಡ ಏನು ಬೇಡ. ಅಯ್ಯೋ ಇರಿ ಆಂಟಿ, ಮಾಡ್ಕೊ ಬರ್ತೀನಿ. ಹ್ಞೂ ಸರಿ ಕಣವ, ಆಯಿತು.
ಏನು ಓದ್ತಾ ಇದೆಯಪ್ಪ?
ಬಾಬಾ, ನಂದು ಫೈನಲ್ ಇಯರ್ ಡಿಗ್ರಿ.
ಚೆನ್ನಾಗಿ ಓದಬೇಕು, ಏನಾದರೂ ಒಂದು ಒಳ್ಳೆ ಕೆಲಸ ಸೇರಿಸ್ಕೊಡ್ತೀನಿ.
ಅಯ್ಯೋ ಏನಾರು ಒಂದು ಕೆಲಸಕ್ಕೆ ಇದೊಂದು ವರ್ಷ ಓದ್ ಮುಗಿಲಿ ಅಂತ ಕಾಯ್ತಾ ಕುಂತೀವ್ನಿ. ಇವನು ಇನ್ನು ಮುಂದಕ್ಕೆ ಓದ್ಬೇಕು ಅಂತಾನೆ, ಡಿಗ್ರಿ ಗಂಟ್ಲು ಓದೋನು, ಇನ್ನೇನು ಓದಬೇಕು?
ಅದೇ ಇಂಟ್ರೆಸ್ಟ್ ಆಗಿದ್ರೆ ಓದಲಿ ಬಿಡಿ, ಅವ್ನಿಗೆ ಇಷ್ಟ ಇದ್ರೆ ಓದಲಿ, ಅದಕ್ಕೇನಂತೆ.
ಓದ್ತಾನೆ, ಅದಕ್ಕೇನಿಲ್ಲ, ಅಚ್ಚುಕಟ್ಟಾಗಿ ಓದ್ತಾನೆ. ಅನ್ಕೊಂಡು ಹಂಗನ್ಕ ಓದ್ಕ ಓದ್ಕ ಕುತ್ಕೊಂಡ್ರೆ ಅದ ಇಲ್ಲಿ ಮನೆ ಭಂಗ ಮಾಡ್ಬೇಕಲ್ಲ. ವ್ಯವಸಾಯ ವ್ಯವಸಾಯ ಕಡೆಗೆ ಅವ್ರ ಅಪ್ಪ ದಿಗುಲ್ ತಗೊಳಕಿಲ್ಲ. ಇಲ್ಲ ಎಲ್ಲಾರು ಒಂದು ಕೆಲ್ಸಕ್ಕೆ ಸೇರ್ಕೊಂಡ್ರು ಆಯ್ತದೆ. ಏನು ಓದ್ತಾ ಓದ್ತಾ ಅನ್ಕೊಂಡು ಎಲ್ಲಿ ಗಂಟ ಓದ್ಕೊಂಡು ಕುತ್ಕೊಳ್ಳೋದಪ್ಪ. ಅದಕ್ಕೆ ಎಲ್ಲಾರೇ ಸೇರ್ಕೊಳ್ಳಿ ಅತ್ತಾಗೆ ಅಂತ. ಈಗ ಪೀಜು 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 ಅನ್ಕೊಂಡು ಒಸಿ ಎಲ್ಲ ಪೀಜ್ ಕಟ್ಸಿರೋದು, ಖರ್ಚು ಅಲ್ಲಿ ಹಾಸ್ಟ್ಲು ಅದು ಇದು ಅನ್ಕೊಂಡು ದುಡ್ಡು ಮೇಲೆ ದುಡ್ಡು ದುಡ್ಡು ಮೇಲೆ ದುಡ್ಡು ಎಲ್ಲಿ ತರೋದು, ಸಾಲ ಮಾಡಿ ಮಾಡಿ ಸಾಕಾಗಿವಿ. ತಿರ್ಗಾ ಓದ್ತೀನಿ ಅಂತಾನಲ್ಲಿ ಇವನು, ಸಾಕಾಕಿಲ್ಲ ಓದಿರೋದು.
ಬಿಡಿ ಅತ್ತೆ, ಓದ್ತೀನಿ ಅಂದರೆ ಓದಲಿ, ಅದೇನು ಓದ್ತಾನೆ, ನಾನು ಇಲ್ವಾ, ನಾನು ನೋಡ್ಕೊಳ್ತೀನಿ ಬಿಡಿ.
ಅಯ್ಯೋ ಈಗಿರೋ ಋಣವ ನಾವು ತೀರ್ಸು ಸಾಕು, ನೀವು ಕೊಟ್ಟಿರೋ 2 ಲಕ್ಷ ವಾಪಸ್ ಯಾವಾಗ ಕೊಡೋದು ಅನ್ನಂಗೆ ಆಗದೆ. ಅದ್ರ ಮಧ್ಯದಲ್ಲಿ ಇದೆಲ್ಲ ಯಾಕೆ ಸುಮ್ಕಿರಿ.
ಅಲ್ಲ ಅತ್ತೆ, ಏನು ಹಿಂಗಂತೀರಿ? ಅವನೇನು ಬೇರೆ ಕೀರ್ತಿ, ನನ್ನ ಬಾ ಮೈದ ತಾನೇ. ಓದೋ, ನೆಕ್ಸ್ಟ್ ಏನು ಓದಬೇಕು ಅನ್ಕೊಂಡಿದ್ಯಾ?
ಮೊದಲಿನ ಕಂಪ್ಲೀಟ್ ಮಾಡೋದು ಅನ್ಕೊಂಡಿದ್ದೀನಿ ಬಾಬಾ, ಆಮೇಲೆ ನೆಕ್ಸ್ಟು ಎಲ್ಲ ಏನಾರು ಒಂದು ಸೇರ್ಕೋತೀನಿ.
ಏನಿದ್ರು ನಂಗೆ ಹೇಳು ನೀನು, ಓಕೆ? ನೀನು ಇವಾಗ ಚೆನ್ನಾಗಿ ಓದು, ಎಕ್ಸಾಮ್ ಚೆನ್ನಾಗಿ ಬರಿ, ನೆಕ್ಸ್ಟ್ ನೋಡೋಣ.
ಹ್ಞೂ ಹಾಂ ಸರಿ ಬಾಬಾ, ಆಯಿತು. ಹ್ಞೂ ಸರಿ ಬಿಡಿ. ಚೆನ್ನಾಗಿದ್ದೀವ? ಹ್ಞೂ ಅಮ್ಮ, ನಾನು ಚೆನ್ನಾಗಿವ್ನಿ, ನೀನು? ಹ್ಞೂ ಚೆನ್ನಾಗಿವ್ನಿ. ಏನೋ ರೆಡಿ ಆಗಿದೆಯಾ? ಎಲ್ಲರೂ ಹೋಗ್ಬೇಕಾ?
ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ.
ಇಲ್ಲಮ್ಮ, ಯಾರೋ ಫ್ರೆಂಡ್ ಬಂದಾರಂತೆ, ರೆಡಿ ಆಗು ಅಂತಂದ್ರು. ಕೀರ್ತಿ ಚೆನ್ನಾಗಿದೆಯಾ? ಅತ್ತೆ ಮಾವ ಎಲ್ಲ ಇಲ್ಲವಾ? ಎಲ್ಲೋ ಓಟ್ ಬರ್ತೀವಿ ಅನ್ಕೊ ಹೋದ್ರು ಅಮ್ಮ, ಏನು ಹೇಳಲಿಲ್ಲ. ಹ್ಞೂ ಚೆನ್ನಾಗಿದ್ದಾನೆ. ಹ್ಞೂ ಚೆನ್ನಾಗಿವ್ನಿ. ಅಪ್ಪ ಚೆನ್ನಾಗಿದ್ದದ? ಚೆನ್ನಾಗಿದೆ ಕಣವ. ನಿಮ್ಮ ಅಪ್ಪಂಗೇನು ಚೆನ್ನಾಗದೆ ಕತೆ. ಅತ್ಲಾಗೆ ಯತ್ನೆ ಮಾಡಬೇಡ, ನೋಡಂಗಾಯ್ತು. ನೋಡ್ಕೊಂಡು ಹೋಗೋದ ಅನ್ಕ ಬಂದೆ. ಅಡುಗೆ ಏನು ಮಾಡಿದವ? ಅಡುಗೆ ಗಿಡಿಗೆ ಏನು ಮಾಡಿಸ್ತಿಲ್ಲ, ಕೆಲಸನೇ ಮಾಡಿಸ್ತಿಲ್ಲ ನನ್ನ ಕೈಲಿ. ಅತ್ತೆನೇ ಹೋಗೋದಕ್ಕೆ ಅಡುಗೆ ಮಾಡ್ಬಿಟ್ಟು ಹೋದ್ರು. ಹ್ಞೂ ಸರಿ ಸರಿ ಕಣವ, ಆಯಿತು. ಏನಾರು ಇದ್ರೆ ಫೋನ್ ಮಾಡು. ಹ್ಞೂ ಚೆನ್ನಾಗಿದೆ ತಾನೇ? ಹ್ಞೂ ಚೆನ್ನಾಗಿವ್ನಿ ಅಮ್ಮ. ಅಪ್ಪ ಚೆನ್ನಾಗದೆ ಅಲ್ವಾ? ನಿಮ್ಮ ಅಪ್ಪನ ಕಡೆಗೆ ಯಾಕೆ ತಲೆ ಕೆಡ್ಸ್ಕೊಂಡು? ನಿಮ್ಮ ಅಪ್ಪ ಸೂಪರ್ ಆಗದೆ ಕತೆ. ಹ್ಞೂ ಚೆನ್ನಾಗಿರು, ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಏನಿಲ್ಲ ಕತೆ. ನಿಮ್ಮ ಅಪ್ಪನ ಆರಾಮಾಗಿ ರಾಜ್ನಂಗವನೇ ಕತೆ. ಹ್ಞೂ ಚೆನ್ನಾಗಿರವ ನೀನು. ಸರಿ ಅಮ್ಮ, ಚೆನ್ನಾಗಿರ್ಲಿ, ಸುಮ್ಕಿರು. ಬನ್ನಿ ಊಟ ಮಾಡಿ. ಅಡುಗೆ ಊಟ ಎಲ್ಲ ಹಂಗೆ ಬಮ್ಮ ಬಮ್ಮ ಊಟ ಮಾಡಿ. ಇರ್ತಿ ಕರ್ನಾಟಕ ಗಂಟಿದ್ದೀಯಾ? ಹ್ಞೂ ಇರ್ತೀನಕ್ಕ, ಹೋಗಲ್ಲ. ಕರ್ನಾಟಕ ಮುಗಿಸ್ಕೊಂಡು ಹೋಗೋದು. ಕಟಿಂಗ್ ಅದು ಏನು ಕಟಿಂಗ್ ಅಂತ ಮಾಡ್ಸ್ಕೊಂಡಿದ್ದಿ? ನೀಟಾಗಿ ಕಟಿಂಗ್ ಮಾಡ್ಸ್ಕೋಬೇಕು ತಾನೆ. ಯಾಕ ಏನಾಗಿದೆ? ನನ್ನ ಕಟಿಂಗ್ ಸೂಪರ್ ಆಗದೆ. ನೋಡಿ ನೋಡಿ ನಿನ್ ತಮ್ಮನೆ ಎಂತ ಕಟಿಂಗ್ ಮಾಡ್ಸ್ಕೊಬಂದಿದ್ದಾನು ಅಂದ್ಬಿಟ್ಟು ಯಾವ ಥರವೇ ಚಾಪ್ರಿ ಮುಂಡದು. ಹೇಳಿದ ಮಾತನ್ನೇ ಕೇಳಕ್ಕೆ ಸುಮ್ಮನಿರು. ನೀಟಾಗಿ ಕಟಿಂಗ್ ಮಾಡ್ಸ್ಕೊಳ ಮಗ ಅಂದ್ರೆ ಹಿಂಗೆ ಮಾಡ್ಸ್ಕೊಂಡು ಕೂತಾನೆ ನೋಡಿಗ ಹೆಂಗೆ ಕಾಣ್ತಾವನೆ ಅಂತ. ಚೆನ್ನಾಗಿ ಕಂಡನಂತೆ. ಕನ್ನಡಿ ಮುಂದ್ಗಡೆ ಹೋಗೋದು, ತಲೆ ಬಚ್ಕೊಳ್ಳೋದು. ಅದು ಏನಂಗೆ ಬಂಡೆ ಬುಡ್ನೆ ಬುಂಡೆ ಎಲ್ಲ ಅರ್ಧ ಬುಂಡೆ ಕೊರ್ಸ್ಕೊ ಬಂದವನೆ. ಏನಾರು ಮಾಡ್ಕೊಳ್ಳಾಕು, ಇವನಿಗೂ ಅಪ್ಪನಿಗೂ ಹೇಳಕ್ಕಾಗಿಲ್ಲ ಕತೆ. ಒಂಚೂರು ಚೆನ್ನಾಗಿ ಕಾಣ್ತಿಲ್ಲ ಕಟಿಂಗು. ಮೊದಲು ಕಟಿಂಗೆ ಚೆನ್ನಾಗಿ ಕಾಣ್ತಿತ್ತು. ಒಳ್ಳೆ ಚಪ್ರಿ ಹೆಂಗೆ ಮಾಡ್ಸ್ಕೊಂಡಿದ್ಯಲ್ಲ, ನಿನ್ಗೇನು ಗೊತ್ತು, ಸುಮ್ಮನಿರು. ಇದೇ ಟ್ರೆಂಡ್ ಗೊತ್ತಾ? ಅಯ್ಯೋ ಅದೇನು ಟ್ರೆಂಡೋ ಪಂಡೋ ನಾನ್ ಕಾಣೆ. ಆಂಟಿ ತಗೊಳ್ಳಿ.
ಕಾವ್ಯ.
ಹೋಗವ, ಅದೇನು ನಿನ್ ಗಂಡ ಕರಿತದ, ಅದೇನು ಕೇಳೋ. ಹಾಂ ಸರಿ ಅಮ್ಮ. ಅಮ್ಮ ಕುಡಿತೇರಿ, ಬರ್ತೀನಿ. ಅದೇನೋ ಕರಿತಾವ್ರೆ. ಹ್ಞೂ ಆಯ್ತು, ಹೋಗವ. ಹೋಗೋದೇನು ನೋಡು. ಓ ಎಷ್ಟೊತ್ತಲ್ಲಿ ಬಂದ್ರು ಬೀಗರು? ನಾವೊಂದು ಅರ್ಧ ಗಂಟೆನೇ ಆಯ್ತು ಕಣವ. ಎಲ್ಲ ಹೊಂಟೋಗಿದ್ರಿ? ಅಯ್ಯೋ ಇದು ನಮ್ಮ ಕಂಬ್ಲಿ ಅದಕ್ಕೆ ಮದುವೆ ದಿವಸ ಹೊಂಟೋಗ್ಬಿಟ್ಟಿದ್ಲು ಮುನ್ಸ್ಕಟ್ಕೊಂಡು ಕರ್ಕ ಬರೋದು ಅನ್ಕೊಂಡು ನಮ್ಮ ಹೊಟ್ಟೆರ್ ನಾನು ಹೋಗಿದ್ದು. ಅಯ್ಯೋ, ಯಾಕೆ ಪದ್ಮ, ಯಾಕೆ? ಅಯ್ಯೋ, ನಮ್ಮ ಹೊಟ್ಟೆವ್ರು ಹಂಗೆ ಯಾಕೆ? ಅಣ್ಣ ಹೆಚ್ಚು ಅಂದ್ರೆ ಅಣ್ಣನಿಗಿಂತ ಹೆಚ್ಚು ಕನಕ. ಸುಮ್ಮನೆ ಏನತ್ತಾಗೆ ಬ್ಯಾಕು ಬೇಡ ಬೇಕಾಗಿರೋ ವಿಷಯ ಬೇಡದಾಗಿರೋ ವಿಷಯ ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂಥರ ಅತಿಯಾಗಿ ಆಡೋದು ಕನಕ. ಒಂಥರ ಬೇಜವಾಬ್ದಾರಿ ಜಾಸ್ತಿ ಇವ್ರಿಗೆ. ಏನು ಮಾಡಿರಿ? ಏನೇನೋ ಮಾತಾಡೋದು ಮದುವೆ ದಿವಸವ ಹಾಗೆಲ್ಲ ಏನೇನು ನಡೆದದೆ ಎಲ್ಲನೂ ಮನ್ಸಲ್ಲಿ ಮಡಿಕೊಂಡು. ಅದಕ್ಕೆ ಏನೇ ಅಲ್ಲಿ ಯಾಕ ಕೇಳ್ತೀವಿ ಅಂದ್ಬಿಟ್ಟು ಎಷ್ಟೊತ್ತು ಗಂಟೆ ಎಷ್ಟು ಅಂತ ಕೇಳೋರು ಮಾತ್ಕೊಳ್ಳೋ ಬೇಜಾರಾಕಿಲ್ವ? ಅದಕ್ಕೆ ಅದು ಏನು ಅರ್ಥ ಮಾಡ್ಕೋತೋ, ದಾರಿ ಆದ್ಮೇಲೆ ಚೌಟ್ರಿಂದನೇ ಉಂಟೋಮಿಲ್ವಾ? ಆಗ ನನಗಂತ ಬೇಜಾರಾಗೋಯ್ತು. ಆಮೇಲೆ ಕೇಳಿದ್ಕೆ ಎಸದಕ್ಕನು ಕೆಂಪಕ್ಕನಂಗೆ ಅಂದರು. ಹಂಗಂದಿದ್ಕೆ ಅದಕ್ಕೆ ಗೊತ್ತಾಯ್ತಲ್ಲ, ಇವ್ರು ಏನೋ ಸರಿ ಮಾತಾಡ್ತೀರ ಅಂದ್ಬಿಟ್ಟು ಹೊಂಟೋಗದೆ ಅಂದ್ಬಿಟ್ಟು ಅದಕ್ಕೆ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬರೋದ ಅನ್ಕ ಹೋಗಿದೆ. ಇವ್ರಿಗೆ ಹೇಳಿತಿಲ್ಲ ಮನೇಲಿ. ಓ, ಸರಿ ಬಿಡವ, ಆಯ್ತು. ಓಹೋ, ಏನು ಅಳಿವಯ್ಯ ಕೀರ್ತಿ, ಚೆನ್ನಾಗಿದೆಯಾ? ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಏನು ಪತ್ತೆನೆ ಮಾಡಕ್ಕಿಲ್ವಲ್ಲಪ್ಪ, ಹಿಂಗಾಗಿದೆಯೇ? ನೋಡು, ಹೋಗಿ ಹೋಗಿ ನೀನು ಅಳಿ ಮೈನ್ಗೆ ಕ್ಯಾಕರ್ಸಿ ಮಕ್ಕೆ ನೋಡವ, ಯಾವ ಥರ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾನು ಅಂದ್ಬಿಟ್ಟು ಚಾಪ್ರಿ ನನ್ನ ಮಗನಾಗ ಆಡ್ತಾನೆ. ಏನು ಮಾಡಿಯೇ ಈಗ ಬೊತ್ತ ಕಮ್ಲಕ? ಅಯ್ಯೋ ಪಾಪ, ಆ ಪಾರ್ಟಿ ಮದ್ವೆಲೆಲ್ಲ ಓಡಾಡ್ಕೊಂಡು ಅಷ್ಟೆಲ್ಲ ಮಾಡ್ತು, ಒಂಟೆ ಹೋಯ್ತು. ಹೋಗೋ ಹೊತ್ನಲ್ಲಿ ನಾನು ಹೊಸಿ ಮಡ್ಲಕ್ಕಿ ಕೊಟ್ಬಿಟ್ಟು ಹೊಸಿ ಸ್ವೀಟ್ ಎಲ್ಲ ಹಾಕೊಡೋದ ಕವರ್ಗೆ ಅಂದ್ಬಿಟ್ಟು ಕವರ್ ಓಟ್ ಬತ್ತೀನಿ ಕಣ ರತ್ನ ಅಂತ ಹಂಗಂತ ಅಂತಲ್ಲ ಅಂದ್ಬಿಟ್ಟು ನಾನು ಕವರ್ ಹುಡ್ಕಾಡ್ತಾ ಕುಂತೀನಿ. ಸ್ವೀಟ್ ಹಾಕೊಡೋದು ಅಂದ್ಬಿಟ್ಟು ಸ್ವೀಟ್ ಹಾಕೊಂಡು ತಗೊಬಂದ್ರು ಪತ್ತೆನೇ ಇಲ್ಲ. ಅಷ್ಟೊತ್ತಿಗೆ ಕೆಂಪಕ್ಕಂಗಂತೂ ಹೋದ್ಲು, ಕಮ್ಲಿ ಎಳಿ ಮೈನ್ ಕೊಟ್ಟು ಮಗಳು ಕೊಟ್ಟುವೆ ಅಂತ ಅಂತು. ಹಂಗೆ ಅಷ್ಟೆಲ್ಲ ಓಡಾಡ್ಕೊಂಡು ಪಾಪ ಅಷ್ಟೆಲ್ಲ ಮಾಡ್ಬಿಟ್ಟು ಸಣ್ಣ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊಂಡು ಹೋದಾರ. ಈಗೆಲ್ಲವ ಅಯ್ಯೋ ಯಾಸದಕ್ಕ ಮಾಡ್ಕೊಂಡು ಬಂದ್ವಲ್ಲ ಇವರು ಇಳಿಸ್ಬಿಟ್ಟು, ಹೊಸಿ ಕೆಲಸ ಅದೇ ನನಗೆ ಅನ್ಕೊಂಡು ಅಲ್ಲೇ ಮೇನ್ ರೋಡ್ ತಾವ ಇಳಿಸ್ಬಿಟ್ಟು ಅವ್ರು ಅತ್ತಾಗ ಹೋದ್ರು. ನಾವಿಬ್ರು ನಡ್ಕೊ ಬರ್ತಿದ್ವಲ್ಲ, ಯಾಸದಕ್ಕನ ಕೆಂಪಕ್ಕನ ಈಚೆ ಕೂತ್ಕೊಂಡು ಅದೇನೋ ಕಾಯಕಣಿ ಏನೋ ಎಡಿತಿರು, ಅವರೆಕಾಯಿನ ಕಣೆ ಏನೋ ಕಣೆ ನೋಡಿದ್ರಲ್ಲ, ಬಾ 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 ಅನ್ಕೊಂಡು ಏನು ಹೊಸಿಯಲ್ಲ, ಅಷ್ಟೊಂದು ಕೂಗಿದ್ರಲ್ಲ ಅಂದ್ಬಿಟ್ಟು ಅಕ್ಕ ಅಲ್ಲೇ ಕೂತ್ಕೊತು ಮಾತಾಡಕ್ಕೆ. ನಾನು ಐಕ್ಳು ಏನು ಮಾಡ್ಕೊಂಡಿದ್ದಾವ ಇಲ್ಲಿ ಅಂದ್ಬಿಟ್ಟು ಬಂದೆ. ಓ, ಅಲ್ಲಿದ್ದದ, ಇರ್ಲಿ ಬಿಡು ಇರ್ಲಿ ಬಿಡು, ಹೋಯ್ತೀನಿ, ಹೋಗಾಗ ಮಾತಾಡ್ಸ್ಕೊ ಹೋಯ್ತೀನಿ. ಯಸೋದಿ ಇನ್ನು ಬಂದಿಲ್ಲ ಅನ್ಕೊಳಕಿಲ್ವಾ? ಕೆಂಪಕ್ಕಂಗಾರ ಇಲ್ಲೇ ಉಳ್ಕತ. ಅಯ್ಯೋ, ಹೊಸಿ ಹಿಂಸೆ ಮಾಡಿ ಉಳ್ಸ್ಕೊಂಡಿಲ್ಲ ಕಣವ. ಏನೋ ಅಣ್ಣಂಗೆ ನಮ್ಮ ಹೊಟ್ಟೆವನಂಗೆ. ಅಯ್ಯೋ, ಏನು ಗಂಡಸುಗಳು ಹಿಂಗೆ ಆದ್ರೆ ಯಾಕೆ ತು, ಅದೇನು ಗಂಡಸುಗಳು ಕುಲ್ವ ಕಾಣಕಂತ ಹೋಗು. ಏನತ್ತಾಗ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತವನೇ ಅಣ್ಣನವೇ ಸುಬ್ಬಣ್ಣ. ಚಪ್ಪರದಟ್ಟಿಂದಾನೆ ಹಂಗೆ ಕರ್ಕೊಂಡು ಹೋಗಿ ನಿಂತಿದ್ದೆ. ದಾರೆ ದಾರೆ ಆದ್ಮೇಲೆ ನಾನು ಇರ್ಲಿ ಬಿಡೋಣ ಕರ್ನಾಟಕ ಗಂಟ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಉಳಿಸ್ಕೊಂಡೆ. ಅದಕ್ಕೆ ಉಳ್ಕೊಂಡದೆ ಹೋಗಿಲ್ಲ. ಓ, ಹಂಗಾರೆ ಇದ್ದಾರ, ಹೋಗ್ಬಿಟ್ಟು ಮತ್ತೆ ಮಾತಾಡ್ಸ್ಕೊಂಡು ಹಂಗೆ ಹೋಯ್ತೀವಿ ಕಣವ. ನೀವು ಬಂದು ಎಷ್ಟೊತ್ತಾಯ್ತಕ್ಕ? ಅಯ್ಯೋ, ನಾನು ಆಲೆ ಅರ್ಧ ಗಂಟೆ ಮೇಲಾಯ್ತು ಕಣ್ಮಗ, ಬಂದು ಸುಮಾರು ಹೊತ್ತಾಯ್ತು. ಅಯ್ಯೋ, ನಾವು ಅಂದ್ರೆ ಹೋದ್ವಾ ಏನ್ ಬಿಡ್ನಿಲ್ಲ. ಅಡ್ಗೆ ಮಾಡಿತ್ತು ಬಿಸಿ ಅಡ್ಗೆ, ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಊಟ ಪಾಠ ಮಾಡ್ಕೊಂಡು ಆಮೇಲೆ ಸುಮಾರು ಹೊತ್ಕೊಂಡು ಕುತ್ಕೊಂಡು ಮಾತಾಡ್ದು. ಅಯ್ಯೋ, ನಮ್ಮ ಹೊಟ್ಟೆಯವರು ಒಂಥರ ಏನ್ ಮಾಡಿರಕ್ಕ ಹೋದ್ಮ. ನಿಮ್ದು ಅಂತಲ್ಲ, ಎಲ್ಲರ ಮನೇಲೂ ಅಷ್ಟೇ ಸುಮ್ಕಿರು. ಏ ಗಂಡಸುಗಳು ಬುದ್ಧಿಗಳು ಬಿಡಕ್ಕಿಲ್ಲ. ಅದೇ ಯಾಕೆ ಬೇಕವ? ಆಗಿದಾಯ್ತು ಹೋಗಿದಾಯ್ತು, ಎಲ್ಲ ಕಳ್ದೋದ್ಮೇಲೆ ಏನು ಮಾತಾಡಿ ಅಂತಲ್ಲ. ಏನೋ ಒಂದು ಒಳ್ಳೆ ದಾರಿಲಿ ಹೋಯ್ತಿರ್ಬೇಕಾರೆ ತಿರ್ಗಾ ಮಾತಾಡಿ ಅವನ್ನ ಕೆಟ್ಟ ದಾರಿಗೆ ಎಳಿಬೇಕು ಅನ್ನೋದು ಏನಿದೆ ಇವನಿಗೂ ಗೊತ್ತಾಗಕ್ಕಿಲ್ಲ ಬಿಡು, ನಿಮ್ಮ ಯಜಮಾನ್ರಿಗೂ. ಅಯ್ಯೋ, ಹೊಡ್ದಾಡಿ ಹೊಡ್ದಾಡಿ ಸಾಕಾಯ್ತು ಸುಮ್ಕಿರು. ಆಗ ಹಂಗೆ ಹೊಂಟೋದ್ಲ ಪಪ್ಪಕ್ಕ ಎಷ್ಟೊಂದು ಓಡಾಡ್ಕ ಮಾಡವಳೆ ಅಂದರೆ ಅರ್ಧ ಬರ್ಧ ಕೆಲಸ ಎಲ್ಲನೂ ಮಾಡಿರೋದು ಕನಕ ತಾವೇ. ನಮ್ಮದಕ್ಕೆ ಅವತ್ತು ನಿಮ್ಮ ಮನೆಯಿಂದ ಬತ್ತಲ್ಲ ಅಷ್ಟು ಸಸ್ಯ ಮಾಡ್ಬಿಟ್ಟು ಅದಾದಮೇಲೆ ನಾವಿಲ್ಲಿ ಅದು ಇದು ಅಂತ ಸಾಮಾನು ತರಕ್ಕೆ ಅನ್ಕೊಂಡು ಹೋದ್ವಾ ಸಿಟಿಗೆ. ಬರೋ ಹೊತ್ತಿಗೆ ಎಲ್ಲನೂ ಅಡುಗೆ ಪಡ್ಗೆ ನನ್ನ ಪಾಪ ಸೇರ್ಕೊಂಡು ಕೆಂಪಕ್ಕವ್ರೆಲ್ಲ ಸೇರ್ಕೊಂಡು ಮಾಡಿ ಮಟ್ಟಿ ಎಲ್ಲನೂ ರೆಡಿ ಮಾಡಿದ್ರು. ಇಲ್ಲಿ ಅಷ್ಟು ಶಾಸ್ತ್ರ ಕಾಲೇ ಕುಣಿಸಿದ್ರು ನಮ್ಮ ಇದನ್ನ ಟೈಮ್ ಆಗ್ಬರ್ತದೆ ಅಂದ್ಬಿಟ್ಟು ಹಂಗೆ ಅಷ್ಟೇ ಎಲ್ಲನೂ ಮಾಡಾಳೆ ಓಡಾಡ್ಕೊಂಡು. ಈಗ ಅವಳನ್ನ ಬಿಟ್ಟಾಕ್ಬಿಟ್ಟು ನಾವು ಕರ್ನಾರಿ ಹೆಂಗಕ್ಕ ಮಾಡೋಕ್ಕಾಗದು? ನನಗೆ ಯಾಕೋ ಭಾಳ ಬೇಜಾರಾಗೋಯ್ತು. ಆಗ ನಮ್ಮ ಹೊಟ್ಟೆ ಕರ್ಕೊಂಡು ಹೊಲ್ತಕ್ಕೆ ಹೋಗಿದ್ದ ಎದ್ದಿ ಗದ್ದೆ ತಕ್ಕೆ ಹೋಗ ಅಲ್ಲೇ ಹೇಳ್ಬಿಟ್ಟು ನಡಿ ಈಗ ಮರುವದಿಂದ ಬಾ, ಒಳ್ಳೆ ಮಾತಲ್ಲಿ ನಡಿ ಅನ್ಕೊಂಡು ಹೇಳ್ಕೊಂಡು ಆಮೇಲಿಂದ ಹಂಗೆ ಇದು ಮಾಡಿದೆ ಕನಕ. ಕರ್ಕೊಂಡೋಗಿ ಏಳ್ಸ್ಬಿಟ್ಟು ಬಂದೆ. ಅಯ್ಯೋ ಸರಿ ಬಿಡವ, ಅಯ್ಯೋ ಮಗ ಎಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತಿಲ್ಲ, ಏನೋ ಆಯ್ತು ಹೋಯ್ತು, ಇನ್ನೇನು ಮಾಡಂಗಿದ್ದದು. ಈಗ ಎಷ್ಟು ಮಾತಾಡಿದ್ರು ಅಷ್ಟೇ, ಎಷ್ಟು ಕತೆ ಆಡಿದ್ರು ಅಷ್ಟೇ, ಇನ್ನು ಆದ್ಮೇಲೆ ಮುಗೀತು. ಸುಮ್ಮ ಮಾತಾಡಿ ಏನು ಫಲ, ಏನವ ಫಲ ಅಲ್ವಾಕ? ಹೇಳಿದ್ರು ಕೇಳಕ್ಕಿಲ್ಲ ಕಣ್ರತ್ನಕ. ಇನ್ನೇನು ಅಣ್ಣ ಚೆನ್ನಾಗದ? ಅಯ್ಯೋ ಚೆನ್ನಾಗವ್ರೆ ಕಣವ. ಫೋಟೋ ಶೂಟ್ ಒಂದು ಪತ್ತೆ ಆಗ್ಬಿಟ್ಟು ಗೊತ್ತಾಗ್ಬಿಟ್ಟು ಏನು ಹೊಸಿ ಕುಣಿತಿತ್ತಿಲ್ಲ ಬರ್ತಾರೆ. ಎಲ್ಲ ಕೇಳ್ಬಿಟ್ಟಾರೆ ಫೋಟೋ ಶೂಟ್ ಚೆನ್ನಾಗಿ ಮಾಡ್ಸಿದೀಯೇ, ಎಲ್ಲಪ್ಪ ಏನಪ್ಪ ಅಂತ ಎಲ್ಲ ಕೇಳಿದ್ರಂತೆ. ನಾನು ಹೇಳ್ತಿಲ್ವಲ್ಲ, ಹಾಂ ನಾನು ಹೇಳ್ದಂಗೆ ಕೇಳ್ದಂಗೆ ಕರ್ಕೊಂಡು ಹೋಗಿದೆಯಲ್ಲ ನೀನು, ಹಂಗೆ ಹಿಂಗೆ ಅನ್ಕೊಂಡು ಏನು ತಗೊಂಡು ನಿಂತಿದ್ದ ಕಣವ. ಮದ್ವೆನೇ ಆಯ್ತಲ್ಲ ಇನ್ನೇನಂತೆ, ಸರಿಯಾಗಿ ಆಡ್ತದೆ ಬಿಡೋ ಅಣ್ಣ ತಾನೇ. ಹಂಗೆ ಕನ್ಪದ್ಮ ಹಂಗೆ ಏನು ಮಾಡಿಯೇ? ಅಯ್ಯೋ ಅವ್ರ ಗಂಡಸುಗಳು ಹಂಗೆಲ್ಲ ಬಿಡಕ್ಕೆ ತಲೆಗೆಡ್ಸ್ಕೊಬೇಡ. ಹಂಗೆ ಏನಂದ್ರಿ ಮತ್ತೆ? ಅಯ್ಯೋ ನಾನು ಹಂಗುವೆ ದಬಾಯ್ತದ ಅಂದ್ಬಿಟ್ಟು ಫೋಟೋವ ತಕೊಂಡು ಕಂಪ್ಯೂಟರ್ ಹಾಕೋದು ಏನೋ ಮಾಡಿರೋದು, ನಾವು ಕಳ್ಸಿದ್ನ ಅಂತ ಬಾಯ್ ಕರ್ತೆ. ನಮ್ನಿಲ್ಲ ಕಣವ, ಏನು ಮಾಡಿದ್ರು? ಇಲ್ಲ ಇಲ್ಲ ಸುಳ್ಳು ಹೇಳ್ತದಿ ಸುಳ್ಳು ಹೇಳ್ತದಿ ಅನ್ಕೊಂಡ. ಹ್ಞೂ ನಿಜನೇ ಇರ್ತಾನೆ ಏನೀಗ ಹೋಗು ಅಂದ್ಬಿಟ್ಟು ಸುಮ್ಮನೆ ತಕ್ಕ ಕಡ್ದು ನೋಡ್ಕೊಂಡು ಹೋಗೋದನ್ಕ ಬಂದೆ ಕಣವ. ಅಯ್ಯೋ ಈ ಕಡೆ ಕೂತಿದ್ರಲ್ಲ, ಕುಡಿ ಕುಡಿ ಮಗ, ಕೀರ್ತಿ ಕುಡಿ. ಮತ್ತೆ ಕುಡಿತೀನಿ. ಆಯ್ತು ರಾಜಬಾಪ. ಅಯ್ಯೋ ಹೋಯ್ತೀನಿ ಹೋಯ್ತೀನಿ ಅಂತ ನಾನೇ ಕರ್ನಾಟಕ ಗಂಟೆ ಇರ್ಲ ಅಂದ್ಬಿಟ್ಟು ಇಸ್ಕೊಂಡಿವ್ನಿ. ಅಯ್ಯೋ ಇರ್ಲಿ ಸುಂಕಿರಕ ಕರ್ನಾಟಕ ಗಂಟೆ ಇರ್ ಮಗ ಅದಕ್ಕೆ. ಅಯ್ಯೋ ಯಾವಾಗ್ಲಿದ್ರು ಓದದೆ ಓದು ಓದು ಓದು. ನಮ್ಮ ಹೊಟ್ಟೆಯವಳು ಆಲೆ ನನ್ನ ಮಗಳುವೆ ಪುಟ್ಟಿ ಆಲೆ ಹೋಯ್ತೀನಿ ಅಂತಿದ್ಲು ಕನಕ. ನಾನೇ ಇರೋ ಎತ್ತೆ ಓದಿ ನೀನು ಕನ್ನಡ ಮುಗಿಸ್ಕೊಂಡು ಹೋಗಿವಂತೆ ಅಂದ್ಬಿಟ್ಟು ಸುಮ್ಮನೆ ಇಸ್ತೆ. ಇರ್ಲಿ ಇರ್ಲಿ ಸುಮ್ಕಿರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.